ನಮಸ್ಕಾರ ಬಂಧುಗಳೇ. ಕಾಂಗ್ರೆಸ್ ಪಕ್ಷ ಕರ್ನಾಟಕದಲ್ಲಿ ತನ್ನ ಚೊಂಬಿನ ಜಾಹೀರಾತನ್ನು ನೀಡಿದೆ. ಆ ಜಾಹೀರಾತನ್ನು ನೋಡಿದ ಮೇಲೆ ನನಗೆ ಕಾಂಗ್ರೆಸ್ ಚರಿತ್ರೆಯೇ ಚೊಂಬಾಗಿದೆಯಲ್ಲ ಅಂತ ಹೇಳೋದು ನೆನಪು ಬಂತು. ಆ ಚರಿತ್ರೆಯನ್ನು ನಿಮಗೆ ಹೇಳ್ತಾ ಇದ್ದೀನಿ ಬಂಧುಗಳೇ. ಸ್ವಾತಂತ್ರ್ಯದ ಸಮರದಲ್ಲಿ ಕಾಂಗ್ರೆಸ್ ಅಂತ ಹೇಳುವ ಒಂದು ಸಂಘಟನೆ ಸ್ವಾತಂತ್ರ್ಯಕ್ಕೆ ಹೋರಾಡಿದ್ದು ನಿಜ. ಮಹಾತ್ಮ ಗಾಂಧೀಜಿ ಹೇಳಿದರು, ನೀವು ಸ್ವಾತಂತ್ರ್ಯದ ನಂತರ ರಾಜಕೀಯವಾಗಿ ನೀವು ಏನಾದರೂ ಪಕ್ಷ ಬೇದರೆ ಕಾಂಗ್ರೆಸ್ಸನ್ನು ವಿಸರ್ಜನೆ ಮಾಡಿ ಅಂತ. ಆದರೆ ನೆಹರು ಕಾಂಗ್ರೆಸ್ ಇದಕ್ಕೆ ಒಪ್ಪಲಿಲ್ಲ. ಇದು ಗಾಂಧೀಜಿಗೆ ಕೊಟ್ಟ ಮೊದಲ ಚೊಂಬು. ಇದಾಯಿತು, ಸ್ವಾತಂತ್ರ್ಯ ಬಂತು. ದೇಶಕ್ಕೆ ಯಾರು ಪ್ರಧಾನಿಯಾಗಬೇಕು ಅಂತ ಹೇಳುವ ಚರ್ಚೆ ಬಂದಾಗ ಜವಾಹರ್ಲಾಲ್ ನೆಹರು ಅವರು ಸ್ಪರ್ಧೆ ಮಾಡಿದರು, ಸರ್ದಾರ್ ವಲ್ಲಭಾಯ್ ಪಟೇಲರು ಸ್ಪರ್ಧೆ ಮಾಡಿದರು. ಕಾರ್ಯಕಾರಿ ಸಮಿತಿಯ 15 ಸದಸ್ಯರಲ್ಲಿ 13 ಮತಗಳನ್ನು ವಲ್ಲಭಾಯ್ ಪಟೇಲರು ಪಡೆದರು, ಎರಡೇ ಎರಡು ಮತವನ್ನು ಜವಾಹರ್ಲಾಲ್ ಪಡೆದರು. ಆದರೆ ಪ್ರಧಾನಿಯಾದದ್ದು ಜವಾಹರ್ಲಾಲ್ ನೆಹರು. ಇದು ಕಾಂಗ್ರೆಸ್ ಪಕ್ಷ ಸರ್ದಾರ್ ವಲ್ಲಭಾಯ್ ಪಟೇಲರಿಗೆ ಕೊಟ್ಟ ದೊಡ್ಡ ಚೊಂಬು. ಇದಾದ ನಂತರ ಅಂಬೇಡ್ಕರಿಗೆ ಕೊಟ್ಟ ಚೊಂಬು. ಅಂಬೇಡ್ಕರ್ ಅವರು 2 ಬಾರಿ ಬಾಬಾ ಸಾಹೇಬರು ಇಲೆಕ್ಷನ್ಗೆ ನಿಂತರು. ಅವರನ್ನು ಜವಾಹರ್ಲಾಲ್ ನೆಹರುವೇ ಮುಂದೆ ನಿಂತು ಯಾರೋ ಅಭ್ಯರ್ಥಿಗಳನ್ನು ಕಾಂಗ್ರೆಸ್ ಪಕ್ಷದ ಪರವಾಗಿ ನಿಲ್ಲಿಸಿ ಬಾಬಾ ಸಾಹೇಬರನ್ನು ಸೋಲಿಸಿದರು. ಇದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಕೊಟ್ಟ ದೊಡ್ಡ ಚೊಂಬು. ಅಂಬೇಡ್ಕರ್ ಅವರು ನಿಧನರಾದರು. ನಿಧನರಾದ ನಂತರ ಅವರಿಗೆ ದೆಹಲಿಯಲ್ಲಿ ಅವರ ಸಂಸ್ಕಾರ ಮಾಡಲಿಕ್ಕೆ ಒಂದು ಜಾಗವನ್ನು ಕೊಡುವಂಥ ಭಾಳ ಇಡೀ ಭಾರತವೇ ಮೊರೆ ಇಟ್ಟಾಗ ಕಾಂಗ್ರೆಸ್ ಪಾರ್ಟಿ ಅವರಿಗೆ ಕೊಡಲಿಲ್ಲ. ಇದು ಬಾಬಾ ಸಾಹೇಬರ ಆತ್ಮಕ್ಕೆ ಮಾಡಿದ ದೊಡ್ಡ ಚೊಂಬು. ಇದಾದ ನಂತರ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಬರ್ತಾರೆ. ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ನಿಧನರಾಗ್ತಾರೆ ತಾಸ್ಕೆಂಟ್ನಲ್ಲಿ. ಆಗ ಅವರ ತನಿಖೆಯಾಗಬೇಕು, ಇದು ವಿಷಪ್ರಹಸನದಿಂದ ಆದ ಸಾವು ಅಂತೇಳಿ ಸ್ವತಃ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಪತ್ನಿಯೇ ಹೇಳಿದಾಗ ಇಂದಿರಾ ಗಾಂಧಿಯವರು ಆಗ ಇದ್ದರು, ಅವರು ಅದಕ್ಕೆ ಆಸ್ಪದ ಕೊಡಲಿಲ್ಲ. ಇದು ಲಾಲ್ ಬಹದ್ದೂರ್ ಶಾಸ್ತ್ರಿ ಅಂತ ಹೇಳೋ ವಜ್ರಕ್ಕೆ ಮಾಡಿದ ದೊಡ್ಡ ಚೊಂಬು. ಇದು ಕಾಂಗ್ರೆಸ್ ಪಕ್ಷದ ಚೊಂಬು. ಇದಾದ ನಂತರ ನೆಹರು ಕಾಲದಲ್ಲಿ ಚೈನಾ ವಾರ್ ಆಯಿತು. ಚೈನಾ ವಾರ್ ಆದಾಗ ಚೀನಾ ನಮ್ಮ ಭಾರತದ ಪ್ರದೇಶವನ್ನು ಆಕ್ರಮಣ ಮಾಡಿಕೊಳ್ತು. ಕಾರ್ಯಪ್ಪನವರು, ಜನರಲ್ ತಿಮ್ಮಯ್ಯನವರು ಇದ್ರ ಬಗ್ಗೆ ಪ್ರತಿಭಟನೆ ಮಾಡಿದಾಗ ಇವರು ಕೇಳಲಿಲ್ಲ. ಕೃಷ್ಣ ಮೆನನ್ ಜೊತೆ ಸೇರಿಕೊಂಡು ಭಾರತಕ್ಕೆ ದೊಡ್ಡ ಸೋಲಾಯಿತು. ಇದು ಭಾರತೀಯ ಸೇನೆಗೆ ಮಾಡಿದ ಕಾಂಗ್ರೆಸ್ಸಿನ ದೊಡ್ಡ ಚೊಂಬು. ಇಂದಿರಾ ಗಾಂಧಿ ಅವರು ಅಧಿಕಾರಕ್ಕೆ ಬಂದರು. ಇಂದಿರಾ ಗಾಂಧಿ ಅವರು ಅಧಿಕಾರಕ್ಕೆ ಬಂದು ತುರ್ತು ಪರಿಸ್ಥಿತಿಯನ್ನು ಹೇರಿದ್ರು. ಭಾರತದ ವಿರೋಧ ಪಕ್ಷವನ್ನು ಎಲ್ಲವನ್ನ ಜೈಲಿಗೆ ಹಾಕಿದರು. ಅದರಲ್ಲಿ ಜಯಪ್ರಕಾಶ್ ನಾರಾಯಣ್, ವಾಜಪೇಯಿ, ಅದ್ವಾನಿ ಎಲ್ಲರೂ ಇದ್ದರು ಜೈಲಲ್ಲಿ. ಅವರನ್ನೆಲ್ಲ ಜೈಲಿಗೆ ಹಾಕಿ ಭಾರತದ ಸಂವಿಧಾನದ ಪ್ರಿಯಾಂಬಲನ್ನೇ ಬದಲು ಮಾಡಿಬಿಟ್ರು ಈ ಇಂದಿರಾ ಗಾಂಧಿಯವರು. ಸಂವಿಧಾನಕ್ಕೆ ಮಾಡಿದ ದೊಡ್ಡ ಚೊಂಬು ಇದು. ಎಲ್ಲ ವಿರೋಧ ಪಕ್ಷಗಳಿಗೆ, ಆ ಮೂಲಕ ಭಾರತೀಯರಿಗೆ ಮಾಡಿದ ದ್ರೋಹದ ಚೊಂಬು ಕಾಂಗ್ರೆಸ್ ಪಕ್ಷ ಮಾಡಿತು. ಇದಾದ ನಂತರ ಇವರು ರಾಜೀವ್ ಗಾಂಧಿಯವರು ಪ್ರಧಾನಿ ಆಗ್ತಾರೆ. ಬೋಪರ್ಸ್ ಹಗರಣ ಆಗುತ್ತೆ. ಬೋಪರ್ಸ್ ಹಗರಣ ಆದಾಗ ಅದು ಭಾರತೀಯ ಸೇನೆಗೆ ಮಾಡಿದ ದೊಡ್ಡ ಚೊಂಬಾಗುತ್ತೆ. ಇದರಲ್ಲಿ ಒಂದು ಹೇಳೋದಕ್ಕೆ ಮರೆತೆ, ಗಾಂಧಿಯವರು ಹತ್ಯೆಯಾದಾಗ 2000 ಚಿತ್ಪಾವನ ಬ್ರಾಹ್ಮಣರ ಹತ್ಯೆ ಆಯಿತು. ಕಾಂಗ್ರೆಸ್ ಕಾರ್ಯಕರ್ತರೇ ಕೊಂದಿದ್ದು. ಅದರ ಬಗ್ಗೆ ತನಿಖೆ ಆಗಲಿ, ಒಂದು FIR ಆಗಲಿ ಆಗಲಿಲ್ಲ. ಇದು ಕಾಂಗ್ರೆಸ್ ಚಿತ್ಪಾವನ್ ಬ್ರಾಹ್ಮಣರಿಗೆ ಮಾಡಿದ ದೊಡ್ಡ ಚೊಂಬು. ಇಂದಿರಾ ಹತ್ಯೆ ಆದಾಗ ದೆಹಲಿ, ಪಂಜಾಬ್ ಸೇರಿದಂತೆ ಅನೇಕ ಸಿಖ್ಖರ ನರಭೇದ ಆಯಿತು. ಸುಮಾರು 3000ಕ್ಕೂ ಹೆಚ್ಚು ಸಿಖ್ಖರ ಕೊಲೆಯಾಯಿತು. ಇದರ ಬಗ್ಗೆ ತನಿಖೆಯೂ ಮಾಡಲಿಲ್ಲ, ಇದರ ಬಗ್ಗೆ ಯಾವುದೇ FIRಗಳಾಗಲಿ ಇನ್ನೊಂದಾಗಲಿ ಆಗಲಿಲ್ಲ. ಇದು ಕಾಂಗ್ರೆಸ್ ಮಾಡಿದ ಸಿಖ್ಖರಿಗೆ ಮಾಡಿದ ದೊಡ್ಡ ಚೊಂಬು. ಇದಾದ ನಂತರ ನರಸಿಂಹರಾವ್ರ ಸರ್ಕಾರ ಬರುತ್ತೆ. ಆ ನರಸಿಂಹರಾವ್ ಸರ್ಕಾರದಲ್ಲಿ ಅನೇಕ ಹಗರಣಗಳಾಗ್ತವೆ. ಅಲ್ಲಿಂದ ಮನಮೋಹನ್ ಸಿಂಗ್ ಅವರ ಆಡಳಿತ ಬರುತ್ತೆ. ಸುಮಾರು ಲಕ್ಷಾಂತರ ಕೋಟಿ ರುಗಳ ಹಗರಣ ಆಗುತ್ತೆ 10 ವರ್ಷದಲ್ಲಿ. ಇದು ಭಾರತೀಯರಿಗೆ ಮಾಡಿದ ದೊಡ್ಡ ಚೊಂಬು. ಹೀಗೆ ಹಗರಣಗಳ ಸಾಲಿನಲ್ಲೇ ಚೊಂಬನ್ನು ಕೊಡ್ತಾ ಬಂದಿದ್ದಾರೆ. ಕರ್ನಾಟಕಕ್ಕೆ ಬರೋಣ. ಕರ್ನಾಟಕದಲ್ಲಿ ಅಲ್ಪಸಂಖ್ಯಾತರ ತುಷ್ಟೀಕರಣ ಮಾಡ್ತಾ ಅಧಿಕಾರಕ್ಕೆ ಬಂದ ತಕ್ಷಣ 10,000 ಕೋಟಿಗಳನ್ನು ಮುಸ್ಲಿಮರಿಗಾಗಿ ಮೀಸಲಿಡ್ತೇವೆ ಅಂತ ಸಿದ್ದರಾಮಯ್ಯ ಹೇಳಿದ್ರು. ಇದು ಹಿಂದೂಗಳಿಗೆ ಮಾಡಿದ ದೊಡ್ಡ ಚೊಂಬು. ಕುಕ್ಕರ್ ಬ್ಲಾಸ್ಟ್ ಆಯಿತು. ಕುಕ್ಕರ್ ಬ್ಲಾಸ್ಟ್ ಆದಾಗ DK Shivakumar ಹೇಳಿದ್ರು, ಅವರು ನಮ್ಮ ಬ್ರದರ್ಸ್ ಅಂತ. ಹೀಗೆ ಭಯೋತ್ಪಾದಕರನ್ನ ಬ್ರದರ್ಸ್ ಎನ್ನುತ್ತಾ ಹಿಂದೂಗಳಿಗೆ ದೊಡ್ಡ ಚೊಂಬನ್ನ ಈ ಕಾಂಗ್ರೆಸ್ ಸರ್ಕಾರ ನೀಡಿದೆ. ಇನ್ನೊಂದು ಮಹಾನ್ ಘಾತಕ ಅಂದರೆ ನಮ್ಮ ದಲಿತರಿಗೆ ಮಾಡಿದ ಘಾತಕ ಇದು. ದಲಿತರು ಇದನ್ನು ಯೋಚನೆ ಮಾಡಬೇಕು. 11,000 ಕೋಟಿಯನ್ನ SC STಗೆ ಮೀಸಲಿಡಲಾಗಿತ್ತು. ಬಜೆಟ್ಟಿನಲ್ಲಿ ಮೀಸಲಿಟ್ಟ ಹಣ ಇದು 11,000 ಕೋಟಿ. ಈ ಹಣವನ್ನು ಸಿದ್ದರಾಮಯ್ಯನವರು ಇದನ್ನು ತಮ್ಮ ಗ್ಯಾರಂಟಿಗಳಿಗಾಗಿ ಉಪಯೋಗಿಸಿಕೊಂಡ್ರು. ಆಗ ದಲಿತರಿಗೆ ಮಾಡಿದ ದೊಡ್ಡ ಚೊಂಬಲ್ವಾ ಇದು. ಇತ್ತೀಚೆಗೆ ನೇಹಾ ಪ್ರಕರಣದವರೆಗೆ ಸುಮಾರು 10-15 ಪ್ರಕರಣಗಳು ನಡೆದಿದೆ. ಇದು ಕೆಫೆ ಬಾಂಬ್ ಬ್ಲಾಸ್ಟ್ ಆಗಿದೆ. ಭಯೋತ್ಪಾದಕರಿಗೆ ಕುಮ್ಮಕ್ಕು, ಅಲ್ಪಸಂಖ್ಯಾತರಿಗೆ ಕುಮ್ಮಕ್ಕು, ತುಷ್ಟೀಕರಣ ಮಾಡ್ತಾ ಇವತ್ತು ಬೀದಿ ಬೀದಿಯಲ್ಲಿ ಹನುಮಾನ್ ಚಾಲೀಸ ಹೇಳಕ್ಕಾಗಲ್ಲ. ರಾಮನವಮಿ ದಿವಸವೇ ಹಲ್ಲೆ ಆಗುತ್ತೆ. ಹಾಗಾಗಿ ಹಿಂದೂಗಳಿಗೆ ಚೊಂಬಿನ ಮೇಲೆ ಚೊಂಬು ಕೊಡ್ತಾ ಇದ್ದಾರೆ. ಹೇಳಿ ನಮ್ಮ ಬಂಧುಗಳು ಹೀಗೆ ಹೇಳಿ, ಯಾರು ಕೊಟ್ಟಿದ್ದು ಚೊಂಬು? ಕಾಂಗ್ರೆಸ್ಸಿನ ಇತಿಹಾಸವೇ ಚೊಂಬು. ತನ್ನ ಚೊಂಬನ್ನ ಬೇರೆಯವರಿಗೆ ಹೇಳೋದು. ಯಾಕೆಂದ್ರೆ ಒಬ್ಬ ಕಳ್ಳ ಮನೆಗೆ ನುಗ್ಗಿದಾಗ ಕಳ್ಳನೇ ಕಳ್ಳ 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 ಅಂತ ಕಿರ್ಚ್ಕೊಳ್ಳೋದು. ಆಗ ಗುಂಪು ಸೇರಿದ ಜನಕ್ಕೆ ಯಾರು ಕಳ್ಳ ಅಂತ ಗೊತ್ತಾಗೋದಿಲ್ಲ. ಮನೆ ಯಜಮಾನ ಕಳ್ಳನ ಅಥವಾ ಬಂದವನು ಕಳ್ಳನ ಅಂತ. ಕಾಂಗ್ರೆಸ್ ಮಾಡ್ತಾ ಇರೋದು ಇದೇ ರೀತಿ, ತಾನೇ ಚೊಂಬಾಗಿರುವಾಗ ಬೇರೆಯವರಿಗೆ ಚೊಂಬು ಚೊಂಬು ಅಂತ ಹೇಳೋದು. ಆದ್ದರಿಂದ ಸ್ನೇಹಿತರೆ, ಬಂಧುಗಳೇ, ದಯಮಾಡಿ ಈ ಚೊಂಬು ಎಂಬ ಈ ಕಾಂಗ್ರೆಸ್ ಪಕ್ಷಕ್ಕೆ ನಿಮ್ಮ ಮತ ಬೇಡ.
10 ವರ್ಷಗಳಲ್ಲಿ ಮೋದಿ ಒಂದೇ ಒಂದು ಭ್ರಷ್ಟಾಚಾರ ಮಾಡದೆ ಸಮೃದ್ಧ ಭಾರತವನ್ನು ಕಟ್ಟಿದ್ದಾರೆ, ಸಮೃದ್ಧ ಸೈನ್ಯವನ್ನು ಕಟ್ಟಿದ್ದಾರೆ. ನಮ್ಮ ಭಾರತ ಸುರಕ್ಷಿತವಾಗಿದೆ, ಭ್ರಷ್ಟಾಚಾರ ಆಗಲಿಲ್ಲ.
ಸಾರಥಿ, ಸತ್ಯಂ ಪರಂ ಧೀಮಹಿ.